ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬುಧನ ರಾಶಿ ಪರಿವರ್ತನೆ ಪ್ರಭಾವಗಳ ಕುರಿತು ತಿಳಿದುಕೊಳ್ಳಲಿನ. ವೀಕ್ಷಕರೇ, ಧನು ರಾಶಿಯಲ್ಲಿ ಬುಧ ಸಂಚಾರದ ಪ್ರಭಾವದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುತ್ತದೆ. ಆದರೆ ಕಳೆದ 2 ತಿಂಗಳುಗಳಲ್ಲಿ ಬುಧವು ವೃಶ್ಚಿಕ ಮತ್ತು ಧನು ರಾಶಿಗೆ ಅನೇಕ ಬಾರಿ ಸಂಚಾರ ಮಾಡಿದೆ. ಮೊದಲನೆಯದಾಗಿ, ಬುಧವು ನವೆಂಬರ್ 27, 2023ರಂದು ಧನು ರಾಶಿಯನ್ನು ಪ್ರವೇಶಿಸಿದೆ. ನಂತರ ಅದು ಡಿಸೆಂಬರ್ 13ರಂದು ಹಿಮ್ಮುಖವಾಗುತ್ತದೆ. ಈಗ ಅದು ಡಿಸೆಂಬರ್ 28ರಂದು ವೃಶ್ಚಿಕ ರಾಶಿಯನ್ನು ಪ್ರವೇಶಿಸುತ್ತದೆ. ಜನವರಿ 2, 2024ರಂದು ವೃಶ್ಚಿಕ ರಾಶಿಯಲ್ಲಿ ನೇರ ಚಲನೆಯನ್ನು ಪುನರಾರಂಭಿಸುತ್ತದೆ ಮತ್ತು ಮತ್ತೆ ವರ್ಷ 2024ರ ಜನವರಿ ತಿಂಗಳಿನ 7ನೇ ತಾರೀಕಿನ ದಿನ ರಾತ್ರಿ 8:57ಕ್ಕೆ ಧನು ರಾಶಿಯಲ್ಲಿ ಪುನಃ ಪ್ರವೇಶಿಸುತ್ತದೆ. ಆದ್ದರಿಂದ ಈಗ ಈ ಸಂಚಾರದ ಪ್ರಭಾವವನ್ನು ತಿಳಿದುಕೊಳ್ಳುವ ಮೊದಲು ಬುಧ ಮತ್ತು ಧನು ರಾಶಿ ಮತ್ತು ಅದರ ಮೇಲಿನ ಪ್ರಭಾವದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅಧ್ಯಯನ, ಕಾನೂನು, ಗ್ರಹಿಕೆ ಮತ್ತು ಬುದ್ಧಿವಂತಿಕೆಯ ಮೂಲಕ ಅಭಿವೃದ್ಧಿಯ ಕುಶಾಗ್ರಮತಿಯನ್ನು ಬುಧ ನಿರ್ಧರಿಸುತ್ತಾನೆ. ಬುಧವು ಸಂವೇದನಾ ವ್ಯವಸ್ಥೆ, ಸೂರ್ಯನ ಬೆಳಕನ್ನು ಆಧರಿಸಿದ ಕರುಳು, ತೋಳು, ಬಾಯಿ, ನಾಲಿಗೆ, ದೃಷ್ಟಿಯ ಭಾವನೆ, ವಿವೇಚನೆ, ತಿಳುವಳಿಕೆ, ಪರಭಕ್ಷಕ ಮತ್ತು ಉಚ್ಚಾರಣೆಯ ನಡುವೆ ಪ್ರಭಾವ ಬೀರುತ್ತದೆ. ಇದು ಸಂಕ್ಷಿಪ್ತ ದೂರ ಮತ್ತು ಸತತ ಪ್ರಯಾಣ, ಶಿಕ್ಷಣ, ಸಹಾಯಕ, ಮಾತನಾಡುವುದು, ಸಂಯೋಜನೆ, ಮುದ್ರಣ, ವಿತರಣೆ, ಬರವಣಿಗೆ, ಬರವಣಿಗೆ ವಸ್ತು, ಕಾರ್ಯದರ್ಶಿಗಳು, ಲೆಕ್ಕಪತ್ರ ನಿರ್ವಹಣೆ, ಪತ್ರ ವ್ಯವಹಾರ, ಮೇಲಿಂಗ್ ಇತ್ಯಾದಿಗಳನ್ನು ನಿರ್ವಹಿಸುತ್ತದೆ. ಅದರ ದಿನವು ಬುಧವಾರ ಮತ್ತು ಅದರ ಲೋಹವು ದ್ರವ ಲೋಹವಾಗಿದ್ದು ಅದು ಪಚ್ಚೆ ಅದರ ರತ್ನ ಮತ್ತು ಬಣ್ಣವಾಗಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ರಾಶಿಚಕ್ರದ ವೃತ್ತದ 9ನೇ ಚಿಹ್ನೆ ಧನು ರಾಶಿ. ಇದು ದ್ವಂದ್ವ ಮತ್ತು ಪುಲ್ಲಿಂಗವಾಗಿರುವ ಜ್ವಲಂತ ಸಂಕೇತವಾಗಿದೆ. ಸಂಪತ್ತು, ಚಾಲನೆ, ಬುದ್ಧಿವಂತಿಕೆ ಮತ್ತು ಅದೃಷ್ಟ ಎಲ್ಲವೂ ಧನು ರಾಶಿಯೊಂದಿಗೆ ಸಂಬಂಧ ಹೊಂದಿದೆ. ತರ್ಕಶಾಸ್ತ್ರಜ್ಞರು, ತಜ್ಞರು, ಬೋಧಕರಿಗೆ ಇದು ಅತ್ಯುತ್ತಮ ಸಮಯವಾಗಿದ್ದು ಅವರು ನಿಸ್ಸಂದೇಹವಾಗಿ ಇತರರ ಮೇಲೆ ಪರಿಣಾಮ ಬೀರಬಹುದು. ಆದರೆ ಇದು ಸ್ಥಳೀಯರಿಗೆ ನಿರ್ದಿಷ್ಟವಾಗಿ ಧನು ರಾಶಿಯಲ್ಲಿ ಬುಧ ಸಂಚಾರದ ಪ್ರಭಾವವು ಅವರ ದಶಾ ಮತ್ತು ಅವರ ಜನ್ಮ ಚಾರ್ಟ್ನಲ್ಲಿ ಬುಧದ ಸ್ಥಾನದಿಂದ ನಿರ್ಧರಿಸಲ್ಪಡುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಬುಧ ಗ್ರಹವನ್ನು ರಾಜ್ಕುಮಾರ ಎಂದು ಪರಿಗಣಿಸಲಾಗುತ್ತದೆ. ಪರಾಶರ ವಿವರಣೆಯ ಪ್ರಕಾರ ಬುದ್ಧಿವಂತಿಕೆ, ತಾರ್ಕಿಕ ಸಾಮರ್ಥ್ಯ ಮತ್ತು ಉತ್ತಮ ಸಂವಹನ ಕೌಶಲ್ಯ ಹೊಂದಿರುವ ಯುವ ಸುಂದರ ಹುಡುಗ ಎಂದು ಪರಿಗಣಿಸಬಹುದು. ಇದು ಚಂದ್ರನ ನಂತರ ಅತ್ಯಂತ ಚಿಕ್ಕದಾದ ಮತ್ತು ವೇಗವಾಗಿ ಚಲಿಸುವ ಗ್ರಹವಾಗಿದೆ. ಇದು ಕೂಡ ಚಂದ್ರನಂತೆಯೇ ಬಹಳ ಸೂಕ್ಷ್ಮವಾಗಿರುತ್ತದೆ. ಆದರೆ ಇದು ಬುದ್ಧಿವಂತಿಕೆ, ಕಲಿಕೆಯ ಸಾಮರ್ಥ್ಯ, ಮಾತು, ಪ್ರತಿವರ್ತನಗಳು, ಸಂವಹನ ಮತ್ತು ಗ್ಯಾಜೆಟ್ಗಳು, ವಾಣಿಜ್ಯ ಮತ್ತು ಬ್ಯಾಂಕಿಂಗ್, ಶಿಕ್ಷಣ, ಸಂವಹನ, ಬರವಣಿಗೆ, ಪುಸ್ತಕಗಳು, ಹಾಸ್ಯ ಮತ್ತು ಮಾಧ್ಯಮದ ಎಲ್ಲಾ ವಿಧಾನಗಳ ಕರ್ಕವಾಗಿದೆ. 12 ರಾಶಿಚಕ್ರದ ಚಿಹ್ನೆಗಳಲ್ಲಿ ಗ್ರಹವು ಮಿಥುನ ಮತ್ತು ಕನ್ಯಾರಾಶಿ ಎಂಬ ಎರಡು ಮನೆಗಳ ಅಧಿಪತಿಯನ್ನು ಹೊಂದಿದೆ. ಬುಧವು ನಿಮ್ಮ ತೀರ್ಪು, ಗ್ರಹಿಕೆ ಮತ್ತು ಅಭಿಪ್ರಾಯಗಳನ್ನು ನಿಯಂತ್ರಿಸುವ ಸ್ನೇಹಿ ಗ್ರಹವಾಗಿದೆ. ಇದು ರಾಜಿ, ಸಹಕಾರ, ಚಿಂತನೆ, ಗ್ರಹಿಕೆ ಮತ್ತು ಮಾಹಿತಿ ಪ್ರಕ್ರಿಯೆಗೆ ನಿಮ್ಮ ಸಾಮರ್ಥ್ಯವನ್ನು ಸ್ಥಾಪಿಸುತ್ತದೆ. ನೀವು ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳಬಹುದು ಮತ್ತು ಬದಲಾಯಿಸಬಹುದು, ನಿಮ್ಮನ್ನು ಸ್ಪಷ್ಟವಾಗಿ ಸಂವಹಿಸಬಹುದು ಮತ್ತು ನಿಮ್ಮ ಪದಗಳನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡಬಹುದು ಎಂಬುದನ್ನು ಇದು ನಿಯಂತ್ರಿಸುತ್ತದೆ. ಬುಧ ಗ್ರಹವು ಧನು ರಾಶಿಯಲ್ಲಿ ರಾಶಿ ಪರಿವರ್ತನೆ ಮಾಡುತ್ತಿರುವುದರಿಂದ ಕೆಲವು ರಾಶಿಯವರಿಗೆ ಉತ್ತಮ ಫಲಿತಾಂಶ ಲಭಿಸಿದ್ರೆ ಇನ್ನು ಕೆಲವು ರಾಶಿಗೆ ಇದರಿಂದ ಕೆಟ್ಟದಾಗಲಿದೆ. ಅಷ್ಟಕ್ಕೂ ಧನು ರಾಶಿಯಲ್ಲಿ ಬುಧ ರಾಶಿ ಪರಿವರ್ತನೆ ಮಾಡುತ್ತಿರುವುದರಿಂದ ನಿಮ್ಮ ರಾಶಿಯ ಮೇಲೆ ಯಾವ ರೀತಿ ಪರಿಣಾಮ ಬೀಳಲಿದೆ ಅನ್ನೋದನ್ನು ತಿಳಿಯೋಣ.
ಹಾಗಾದರೆ ಬನ್ನಿ, ಇಲ್ಲಿ ಬುಧನ ಧನು ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ವೃಷಭ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಪ್ರಿಯ ವೃಷಭ ರಾಶಿಯವರೇ, ನಿಮಗೆ ಬುಧ ಗ್ರಹವು ಎರಡನೇ ಮನೆ ಮತ್ತು ಐದನೇ ಮನೆಯನ್ನು ಆಳುತ್ತದೆ ಮತ್ತು ಈಗ ಜನವರಿ 7ರಂದು ಧನು ರಾಶಿಯಲ್ಲಿ ಬುಧ ಸಂಚಾರವು ಹಠಾತ್ ಘಟನೆಗಳು, ರಹಸ್ಯಗಳು, ನಿಗೂಢ ಅಧ್ಯಯನಗಳ ಎಂಟನೇ ಮನೆಯಲ್ಲಿ ನಡೆಯುತ್ತಿದೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಬುಧವು ನಿಮ್ಮ ಎಂಟನೇ ಮನೆಯ ಮೂಲಕ ಸಾಗುವುದರಿಂದ ಕುತೂಹಲ ಮತ್ತು ಸಂವಹನವು ಅತೀಂದ್ರಿಯ ಮತ್ತು ರಹಸ್ಯ ವಿಷಯಗಳ ಕಡೆಗೆ ತಿರುಗುತ್ತದೆ. ಏಕೆಂದರೆ ಎಂಟನೇ ಮನೆಯು ಗುಪ್ತ ಜ್ಞಾನ, ರೂಪಾಂತರ ಮತ್ತು ಜೀವನ ಮತ್ತು ಸಾವಿನ ರಹಸ್ಯಗಳೊಂದಿಗೆ ಸಂಬಂಧಿಸಿದೆ. ಬುಧದ ಪ್ರಭಾವದಿಂದ ಹೆಚ್ಚಿನ ಕುತೂಹಲ ಮತ್ತು ಅಸ್ತಿತ್ವದ ಆಳವಾದ ನಿಗೂಢ ಅಂಶಗಳನ್ನು ಬಹಿರಂಗಪಡಿಸುವ ಬಯಕೆ ಇದೆ. ಈ ಅವಧಿಯು ವೃಷಭ ರಾಶಿಯ ವ್ಯಕ್ತಿಗಳನ್ನು ಆಳವಾಗಿ ಸಂಶೋಧನೆ ಮಾಡಲು, ಸಂಶೋಧನೆಯಲ್ಲಿ ತೊಡಗಿಸಿಕೊಳ್ಳಲು ಮತ್ತು ಅವರ ಆಸಕ್ತಿಯನ್ನು ಕೆರಳಿಸುವ ಮಾಹಿತಿಯ ಗುಪ್ತ ಪದರಗಳನ್ನು ಪರಿಶೀಲಿಸಲು ಪ್ರೇರೇಪಿಸುತ್ತದೆ. ವೃಷಭ ರಾಶಿಯ ವ್ಯಕ್ತಿಗಳು ಹೆಚ್ಚಿನ ಜ್ಞಾನದತ್ತ ಆಕರ್ಷಿತರಾಗಬಹುದು. ಎಂಟನೇ ಮನೆಯಿಂದ ಬುಧವು ಕುಟುಂಬ ಮತ್ತು ವೈಯಕ್ತಿಕ ಸಂಪತ್ತಿಗೆ ಸಂಬಂಧಿಸಿದ ಎರಡನೇ ಮನೆಯನ್ನು ನೋಡುತ್ತಿರುವುದರಿಂದ ದೈನಂದಿನ ಜೀವನದ ಮೇಲ್ಮೈಯನ್ನು ಮೀರಿದ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಧನು ರಾಶಿಯಲ್ಲಿ ಈ ಬುಧ ಸಂಕ್ರಮಣದ ಸಮಯದಲ್ಲಿ ನಕಾರಾತ್ಮಕ ಭಾಗದಲ್ಲಿ ಈ ಸಾಗಣೆಯು ನಿಮಗೆ ಚರ್ಮದ ಸೋಂಕು, ಯುಟಿಐ, ಕೀಟ ಕಡಿತದಂತಹ ಆರೋಗ್ಯ ಸಮಸ್ಯೆಗಳನ್ನು ನೀಡಬಹುದು. ಆದ್ದರಿಂದ ಅದರ ಬಗ್ಗೆ ಜಾಗೃತರಾಗಿರಿ. ನಿಮ್ಮ ಮನೆಯಲ್ಲಿ ಬುಧ ಸಂಕ್ರಮಣವು ವೃಷಭ ರಾಶಿಯನ್ನು ಹೊಂದಿರುವ ಸ್ಥಳೀಯರ ಜೀವನದಲ್ಲಿ ಸುಧಾರಿಸುತ್ತದೆ. ಸಂಕ್ರಮಣ ಅವಧಿಯಲ್ಲಿ ನಿಮ್ಮ ಕುಂಡಲಿಯ ಆಯುಭಾಗ್ಯ ಅಥವಾ ದೀರ್ಘಾಯುಷ್ಯ ಎಂದು ಪ್ರತಿನಿಧಿಸುವ ನಿಮ್ಮ 8 ಮನೆಗಳಲ್ಲಿ ಗ್ರಹವು ನೆಲೆಗೊಳ್ಳುತ್ತದೆ. ನೀವು ಒಳ್ಳೆಯ ಸುದ್ದಿಯನ್ನು ಕೇಳುವಿರಿ ಮತ್ತು ವಿವಾಹಿತರು ಕೂಡ ಈ ಅವಧಿಯಲ್ಲಿ ಕುಟುಂಬದಲ್ಲಿ ಹೊಸ ಸದಸ್ಯರನ್ನು ಹೊಂದಿರುತ್ತಾರೆ. ಈ ಪರಿವರ್ತನೆಯ ಪ್ರಭಾವವು ನಿಮಗೆ ಅನುಕೂಲಕರವಾಗಿರುವುದರಿಂದ ನಿಮ್ಮ ಕುಟುಂಬದ ಸದಸ್ಯರ ನಡುವೆ ಶಾಂತಿ ಮತ್ತು ಸಾಮರಸ್ಯ ಇರುತ್ತದೆ. ಅವರು ನಿಮ್ಮ ಭಾವನೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಒಲವು ತೋರುತ್ತಾರೆ ಮತ್ತು ನೀವು ಸಮಯದುದ್ದಕ್ಕೂ ಪ್ರೇರೇಪಿಸಲ್ಪಡುತ್ತೀರಿ. ನಿಮ್ಮ ಕುಟುಂಬದ ಸದಸ್ಯರಿಗೆ, ವಿಶೇಷವಾಗಿ ಕಿರಿಯ ಸದಸ್ಯರಿಗೆ ಹಣಕಾಸಿನ ವಿಷಯದಲ್ಲಿ ಸಹಾಯ ಮಾಡಲು ನಿಮಗೆ ಸಾಧ್ಯವಾಗುತ್ತದೆ. ಸಂಬಂಧದಲ್ಲಿರುವವರು ಅಥವಾ ವಿವಾಹಿತರು ತಮ್ಮ ಪ್ರೀತಿಪಾತ್ರರೊಡನೆ ಕೆಲವು ಶಾಪಿಂಗ್ ಅಥವಾ ಹೊಸ ಬಟ್ಟೆಗಳನ್ನು ಖರೀದಿಸಲು ಹೋಗುತ್ತಾರೆ. ನಿಮ್ಮ ಕಂಪನಿಯನ್ನು ಆನಂದಿಸುವ ಮತ್ತು ನಿಮ್ಮೊಂದಿಗೆ ಸ್ಮರಣೀಯ ಸಮಯವನ್ನು ಹೊಂದಿರುವ ನಿಮ್ಮ ಸಾಮಾಜಿಕ ಸ್ನೇಹಿತರ ಹೆಚ್ಚಳವನ್ನು ನೀವು ಗಮನಿಸಬಹುದು. ಚಾರಿಟಿಯಲ್ಲಿ ದೇಣಿಗೆ ನೀಡುವುದು ಮತ್ತು ನಿಮ್ಮ ಸ್ನೇಹಿತರಿಗೆ ಅಮೂಲ್ಯವಾದ ಸಲಹೆಯನ್ನು ನೀಡಲು ಸಹಾಯ ಮಾಡುವಂತಹ ಉತ್ತಮ ಕಾರ್ಯಗಳನ್ನು ಮಾಡುವ ಮೂಲಕ ನೀವು ಪ್ರೇರಣೆಯನ್ನು ಪಡೆಯುತ್ತೀರಿ. ವ್ಯವಹಾರದಲ್ಲಿ ತಪ್ಪು ಮಾಡುವ ಮತ್ತು ನಷ್ಟವನ್ನು ಉಂಟುಮಾಡುವ ಸಾಧ್ಯತೆಗಳಿವೆ, ಆದರೂ ಇದು ನಿಮ್ಮ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಬದಲಾಗಿ ನೀವು ಆ ತಪ್ಪುಗಳಿಂದ ಕಲಿಯುವಿರಿ ಮತ್ತು ಭವಿಷ್ಯದಲ್ಲಿ ನೀವು ಅದನ್ನು ಪುನರಾವರ್ತಿಸುವುದಿಲ್ಲ ಎಂದು ಹೆಚ್ಚು ವಿಶ್ವಾಸ ಹೊಂದುತ್ತೀರಿ. ಪ್ರತಿಯೊಬ್ಬ ವೃಷಭ ರಾಶಿಯವರು ಸರಿಯಾದ ಆಹಾರ ಕ್ರಮವನ್ನು ಕಾಪಾಡಿಕೊಳ್ಳಲು ಮತ್ತು ಫಿಟ್ ಮತ್ತು ಆರೋಗ್ಯಕರವಾಗಿರಲು ನಿಯಮಿತವಾದ ವ್ಯಾಯಾಮವನ್ನು ಮಾಡಲು ಸಲಹೆ ನೀಡುತ್ತಾರೆ.
ಇನ್ನು ಕೊನೆಯದಾಗಿ ಈ ದಿನ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಮಂಗಳಮುಖಿಯರನ್ನು ಗೌರವಿಸಿ ಮತ್ತು ಸಾಧ್ಯವಾದರೆ ಅವರಿಗೆ ಹಸಿರು ಬಣ್ಣದ ಬಟ್ಟೆ ಮತ್ತು ಬಳೆಗಳನ್ನು ನೀಡಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಬುಧನ ರಾಶಿ ಪರಿವರ್ತನೆಯ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.